Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋ ಇವು ಎತ್ತುಗಳು ಎಲ್ಲಿದ್ದಾವೆ ಅಂದರೆ ಇವು ಬೇಬಿ ಬೆಟ್ಟ ದನಗಳ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿದು. ಸೊ ಈ ಎತ್ತುಗಳೆಲ್ಲ ಯಾರವು ಅಂತ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಕೊಡ್ತಾರೆ. ಹಾಗೆ ಇವು ಯಾವುವು ಅಂದರೆ ಮೊದಲೇ ಹೇಳ್ತೀನಿ, ಡಿ ಬಾಸ್ ಅವ್ರದ್ದು ಮತ್ತು ಹಿರಿಸಾವೆ ಸಂದೀಪ್ ಅವ್ರದ್ದು ಎತ್ತುಗಳಿವು ಈ ಚಪ್ರದಲ್ಲಿರುವಂಥವು. ಸೊ ಡಿ ಬಾಸ್ ಅಭಿಮಾನಿಗಳೆಲ್ಲ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಡಿ ಬಾಸ್ ಅಭಿಮಾನಿಗಳಿಗೆಲ್ಲ ಶೇರ್ ಮಾಡಿ. ನೋಡ್ಬೋದು ಈಗ ಈ ಹಳ್ಳಿಕಾರ್ ಎತ್ತುಗಳು ಹಿರಿಸಾ ಹಿರಿಸಾವೆ ಸಂದೀಪ್ ಅವ್ರದ್ದು. ಇಲ್ಲಿ ಮಲಗಿರುವಂಥ ಎತ್ತುಗಳಿವು, ಇವು ಕೂಡ ಎತ್ತುಗಳೇ, ಇವು ಡಿ ಬಾಸ್ ಅವ್ರದ್ದು. ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ ಇವು. ಬೇಬಿ ಜಾತ್ರೆಯಲ್ಲಿ ತುಂಬ ಸೆಂಟರ್ ಆಫ್ ಅಟ್ರಾಕ್ಷನ್ ಇವು. ಈಗ ನೋಡ್ತಾರೆ ಇವು ಪುಂಗನೂರು ಗಿಡ್ಡ, ಇವು ಕೂಡ ಡಿ ಬಾಸ್ ಅವ್ರದ್ದೇ. ಈ ಎತ್ತುಗಳನ್ನ ನೋಡೋಕ್ಕಂತೂ ಅಭಿಮಾನಿಗಳು ತುಂಬ ಜನ ಸೇರಿದ್ರು. ಈಗ ನೋಡ್ತಾರೆ ಎತ್ತುಗಳು ಇವು ಹಿರಿಸಾವೆ ಸಂದೀಪ್ ಅವ್ರದ್ದು ದೊಡ್ಡ ಎತ್ತುಗಳು ಇವು. ಸೊ ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಹಿರಿಸಾವೆ ಸಂದೀಪ್ ಅವರು. ಸೊ ವಿಡಿಯೋ ಕೊನೆವರೆಗೂ ನೋಡಿ.
ಬಿಡಿ ಅಣ್ಣ ನಮಸ್ಕಾರ.
ನಮಸ್ತೆ.
ನಿಮ್ಮ ಬಗ್ಗೆ ಏನೆಲ್ಲ ಗೊತ್ತಿರೋದೆ, ಹಿರಿಸಾವೆ ಸಂದೀಪ್ ಅವರು ಎತ್ತುಗಳಲ್ಲಿ ತುಂಬ ಫೇಮಸ್ಸು.
ಹಾಂ
ಹಾಗೆ ಡಿ ಬಾಸ್ಗೂ ಕೂಡ ಎತ್ತುಗಳು ಕೊಟ್ಟಿದ್ದೀರಾ, ಒಳ್ಳೆ ಎತ್ತು ಅಂತ ಕೇಳ್ಪಟ್ಟು.
ಹಾಂ
ಸೊ ಈಗ ಇಲ್ಲಿ ಇವು ಡಿ ಬಾಸ್ ಅವ್ರದ್ದು ಎತ್ತುಗಳು ಅಂತ ಹೇಳಿದ್ರಿ.
ಹೌದು.
ಸೊ ಈ ಎತ್ತುಗಳು ಬ್ರೀಡು ಮತ್ತು ಏನು ವಯಸ್ಸು ಅಂತ ಗೊತ್ತಿದ್ರೆ ಅದನ್ನು ಹೇಳಿ.
ಹಾಂ ಹಾಂ
ಹಾಗೆ ಅದ್ರ ಬಗ್ಗೆ ಒಂದು ಬ್ರೀಫಾಗಿ ಒಂದು ಇಂಟ್ರೊಡಕ್ಷನ್ ಕೊಡಿ.
ನಮಸ್ಕಾರ, ನಮಸ್ತೆ. ಹ್ಮ್, ಏನೇನು ನನ್ನ ಹೆಸರು ಸಂದೀಪ್ ಅಂತ. ಸೊ ಇದು ಬೇಬಿ ಬೆಟ್ಟದ ಜಾತ್ರೆ ಮಹೋತ್ಸವ. ಬೇಬಿ ಬೆಟ್ಟಕ್ಕೆ ನಾವು ಒಂಥರ ನಾವು ಉತ್ಸುಕಾರದಿಂದ ಏಂತಕ್ಕೆ ಬರ್ತೀವಿ ಅಂದರೆ, ಇಲ್ಲಿರೋ ಎಮ್ ಎಲ್ ಎ ಅವರು ಎಮ್ ಎಲ್ ಎ ಅವರ ಔದಾರ್ಯ, ಎಮ್ ಎಲ್ ಎ ಅವ್ರು ಕೊಡೋ ಬೆಲೆ, ಎಮ್ ಎಲ್ ಎ ಅವರ ಮಾಡ್ಕೊಡೋ ಅನುಕೂಲಗಳು, ರೈತರಿಗೆ ರೈತರು ಕೊಡೋ ಮರ್ಯಾದೆಗೋಸ್ಕರ ನಾವು ಇಲ್ಲಿ ಬಂದು ಒಂದು ಜಾತ್ರೆ ಮಾಡಕ್ಕೆ ಬರ್ತೀವಿ. ಸೊ ಇಷ್ಟು ದಿನ ಜಾತ್ರೆ ಮಾಡಿರೋದೆಲ್ಲ ತಾಲೂಕ್ ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲ್ಲು, ಇದು ನಾವು ನ್ಯಾಷನಲ್ ಲೆವೆಲ್ ಅನ್ಕೋತೀವಿ. ಅವರ ದನ ಸಾಕೋರೆಲ್ಲ ಇದನ್ನ ಒಂದು ಲೈಕ್ ಯಾವ ಥರ ಅನ್ಕೋತೀವಿ ಅಂದರೆ, ಒಂದು ವರ್ಲ್ಡ್ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡೋ ಥರ ಫೀಲು. ಪ್ರೈಸ್ ಮಾಡ್ತೀವೋ ಬಿಡ್ತೀವೋ, ಇಲ್ಲಿ ಬಂದು ಇಲ್ಲಿ ನಾವೊಂದು ದ- ದನ ಕಟ್ಟಿದ್ರೆ ನಮ್ಮ ಎಮ್ ಎಲ್ ಅವರು ಒಂದೇ ಒಂದು ಸತಿ ನಮ್ಮ ಗೊಂತಿಗೆ, ದರ್ಶನ್ ಪುಟ್ಟಣ್ಣಯ್ಯವ್ರು ಒಂದು ಸತಿ ಒಂದು ಗೊಂತಿಗೆ ನಮ್ಮ ಗೊಂತಿಗೆ ಬಂದರೆ, ನಮ್ಮ ದಾವಣಿಗೆ ಬಂದರೆ ನಮ್ಗೆ ಏನೋ ಒಂದು ಖುಷಿ ಕೊಟ್ಟಂಗೆ ಅದು. ಅಯಪ್ಪ, ಆ ಸರಳತೆ, ಆ ಸರಳತೆಗೋಸ್ಕರ ನಾವು ಎಷ್ಟೇ ದೂರದಿಂದ ಬೇಕಾದ್ರೂ ಬರ್ತೀವಿ. ಸೊ ಅದೇ ಕಾರಣಕ್ಕೆ ನಮ್ಮ ಡಿ ಬಾಸ್ ಅವರು ಅದೊಂದೇ ಇದು ಅವ್ರದ್ದು, ನಮ್ಮ ಡಿ ಬಾಸ್ ಅವ್ರದ್ದು ದರ್ಶನ್ ಅವ್ರದ್ದು ಬಾಂಧವ್ಯ ಹೆಂಗಿದೆ ಅಂತ ನಿಮ್ಗೆ ಗೊತ್ತು. ಸೊ ಆ ಬಾಂಧವ್ಯ ಇಟ್ಕೊಂಡು ಇವತ್ತು ಡಿ ಬಾಸ್ ಅವರು ಹೋಸತಿ ಇದರಲ್ಲಿ ಯಾವ್ರಲ್ಲಿ
ಒಂದು ಫಂಕ್ಷನಲ್ಲಿ ಕೇಳಿದರು, ಅದೇ ಒಂದು ಪ್ಲೇಸ್ ಮಾಡಿಕೊಡಿ ಅಂತ.
ಹಾಂ ಹಾಂ ಲೈಕ್ ಸೊ ಸಾಮೂಹಿಕ ವಿವಾಹದಲ್ಲಿ ಬಾಸ್ ಸ್ಟೇಜ್ ಮೇಲೆ ಹೇಳಿದ್ರು, ನನಗೆ ಒಂದೇ ಒಂದು ಜೊತೆ ಕಟ್ಟಕ್ಕೆ ಅನುವು ಮಾಡಿಕೊಟ್ರೆ ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಶಾಸಕರು, ನಾನು ದನ ಕಟ್ತೀನಿ ಅಂತ. ಅದೇ ಕಾ ಅದೇ ನಿಟ್ಟಲ್ಲಿ ನಮ್ಮ ಡಿ ಬಾಸ್ ಅವರು, ನಮ್ಮ ಡಿ ಬಾಸ್ ಅವ್ರದ್ದೇ ಗೊಂತಿದ್ದು ಅದು ಈ ದಾವಣಿ. ಆ ದಾವಣಿಲಿ ನಾನು ಬಂದು ಕಟ್ಕೊಂಡಿದ್ದೀನಿ.
ಈ ದಾವಣಿ
ನಂದೊಂದು ಜೊತೆ ಎರಡು ಜೊತೆ ಕಟ್ಟಿದ್ದೀನಿ, ನಾಲ್ಕಲ್ಲು ಆರಲ್ಲು.
ಎರಡು ಜೊತೆ
ಸೊ ನನ್ನ ದಾವಣಿ ಕೆರಡೆ ಇರೋದು. ನಮ್ಮ ಬಾಸು ಇಲ್ಲ ಸಂದೀಪ್ ನೀನು ಇಲ್ಲೇ ಕಟ್ಟಬೇಕು, ಈ ದಾವಣಿಲೇ ಇರಬೇಕು ಅಂತ ಒಂದು ಮಾತು ಹೇಳಿದಕ್ಕೆ ನಾನು ಇಲ್ಲಿ ಬಂದು ನಾನು ಕಟ್ಟಿರೋದು. ಸೊ ಇದು ನಮ್ಮ ಡಿ ಬಾಸ್ ಅವರ ಫೇವ್ರೇಟು ರಾಮ ಲಕ್ಷ್ಮಣ. ಇವನು ರಾ ರಾಮ, ಆ ಕಡೆ ಒಂದು ಲಕ್ಷ್ಮಣ. ಸೊ ನಮ್ಮ ಬಾಸ್ ಹಿಂದೆಗಡೆ ಡಿ ಬಾಸ್ ಅವ್ರು ನೋಡ್ಬೋದು, ಅದೇ ಥರ ಡಿ ಬಾಸ್ ಅವ್ರು ರಾಮ, ನಮ್ಮ ನಮ್ಮ ದಶಪುಟಣ್ಣವರು ಲಕ್ಷ್ಮಣ ಅವರು.
ದರ್ಶನ್ ಪುಟ್ಟಣ್ಣಯ್ಯವರು ಲಕ್ಷ್ಮಣ್.
ಸೊ ಅದೇ ಥರ ನಾವು ಇದು ಹಾಕ್ಸಿದ್ದೀವಿ, ಬ್ಯಾನರು ಹಾಕ್ಸಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಡಿ ಬಾಸ್ ಅವ್ರಿಗೆ ಒಂದು ಕೊಡೋ ಗೌರವ ಇದು. ಆಮೇಲೆ ದಶಪುಟಣ್ಣವ್ರಿಗೆ ಡಿ ಬಾಸ್ ಅವ್ರು ಕೊಡೋ ಗೌರವ. ಸೊ ಇವರಿಬ್ಬರು ಬಾಂಧವ್ಯ, ಇವರಿಬ್ಬರು ಫ್ರೆಂಡ್ಶಿಪ್ಪು ಕಟ್ಟ ಕಡೆಯ ಗಂಟ, ಕೊನೆ ಗಂಟನೂ ಹಿಂಗೆ ಇರಬೇಕು ಅಂತ ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಳ್ತೀನಿ. ಪ್ಲಸ್ ಸೊ ನಮ್ಮ ರೈತರಿಗೆ ನಮ್ಮ ಬೆನ್ನೆಲುಬಾಗಿ ನಮ್ಮ ಡಿ ಬಾಸ್ ಅವ್ರು ನಿಂತಿದ್ದಾರೆ. ಆ ಇದಕ್ಕೆ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಸ್ಫೂರ್ತಿಯಾಗಿದ್ದಾರೆ. ಸೊ ಅದೇ ಕಾರಣಕ್ಕೆ ಇವತ್ತು ಒಂದು ಎಕ್ಸಾಂಪಲ್ಲು ಬೇಬಿ ಬೆಟ್ಟದಲ್ಲಿ ಈ ದನಗಳು ಬಂದಿರೋದು ಹ್ಞೂ
ಹಾಗೆ ಬ್ರದರ್, ನೋಡಿದೆ ಜಾತ್ರೆನ, ಈ ವರ್ಷದ ಥರ ಯಾವ ವರ್ಷ ಕೂಡ ಕಟ್ಟಿರಲಿಲ್ಲ.
ಹೌದು sir, day by day baby ಬೆಟ್ಟ ತುಂಬ ಇದಾಗ್ತಾ ಇದೆ ಸರ್.
ಎಷ್ಟು ಎತ್ತುಗಳು ದನಗಳು ಸೇರಿದಾವೆ ಅಂದರೆ ತುಂಬ.
ಯಾಕೆಂದರೆ ನಮ್ಮ ಎಮ್ ಎಲ್ ಎ ಅವರ ದಶಪುಟಣ್ಣೆಯವರ ಸರಳತೆ, ಆಮೇಲೆ ಅವರ ಸಿಂಪ್ಲಿಸಿಟಿ. ಸೊ ಅವರು ಯಾವ ಥರ ನಮ್ಮ ಇವ್ರಿಗೆ ಯಾರಿಗೆ ರೈತರಿಗೆ ಒಂದು ಪ್ರಾಮುಖ್ಯತೆ ಕೊಡ್ತಾರೆ ಅದನ್ನ ತಿಳಿದು ನಾವು ಹೋಗ್ಬೇಕು ನಾವು ಹೋಗ್ಬೇಕು ಅಂತ ತುಂಬ ರೈತರುಗಳು ಬರ್ತಾ ಇದ್ದಾರೆ. ಅದೇ ಥರ ನಾವು ಬಂದಿದ್ದೀವಿ. ನಮಗೆ ಪ್ರೈಸ್ ಆಗುತ್ತೋ ಬಿಡುತ್ತೋ ಸರ್, ನಾವು ಪ್ರೈಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ಪ್ರೈಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಇಲ್ಲಿ ಬರಲ್ಲ. ನಾವು ಇಲ್ಲಿ ಬರೋದು ಒಂದು ಪ್ರದರ್ಶನಕ್ಕೋಸ್ಕರ. ಆಮೇಲೆ ನಮ್ಮ ದಶಂ ಪುಟಾಣಿ ಅವ್ರನ್ನ ಕಣ್ಣಾರ ತುಂಬ್ಕೊಳ್ಳೋಕ್ಕೆ. ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಅಷ್ಟು ದಿನನೂ ದಶಂ ಪುಟಾಣಿಯವರು ಯಾವುದಕ್ಕೆ ಜಾತ್ರೆಗೆ ಬರ್ತಾರೆ. ಸೊ ನಮ್ಮ ಡಿ ಬಾಸ್ ಅವರು ನಾಳೆ ಬರ್ತಾರೆ ಅಂತ ನಮಗೆ ಅದೇ ಸಾಮೂಹಿಕಕ್ಕೆ ಅವರು ಆ ಒಳ್ಳೆ ಕಾರ್ಯಕ್ಕೆ ಬಂದೇ ಬರ್ತಾರೆ, ಎಲ್ಲದಕ್ಕೂ ಬಂದೇ ಬರ್ತಾರೆ. ಅವ್ರನ್ನೂ ಕಣ್ ತುಂಬ್ಕೋಬೋದು. ಅದಾದಮೇಲೆ ನಾವು ನಮ್ಮ ಎತ್ಗಳನ್ನ ಪ್ರದರ್ಶನ ಮಾಡ್ಬೋದು ಅನ್ನೋದು ಒಂದು ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಅದೇ ನಿಟ್ಟಿನಲ್ಲಿ ನಾವು ಬರೋದು. ಸೊ ನಮಗೆ ಖುಷಿ ಕೊಟ್ಟಿದೆ,
ಸೊ ಹಾಗೆ ಡಿ ಬಾಸ್ ಅವರು ಕೂಡ ಹೋದ ವರ್ಷ ಹೇಳ್ದಾಗೆ ಈ ವರ್ಷ ನಡೆಸ್ಕೊಂಡಿದ್ದಾರೆ.
ನಡ್ಕೊಂಡಿದ್ದಾರೆ ಸರ್.
ಸೊ ಮುಂದಿನ ದಿನಗಳಲ್ಲೂ ಅವ್ರು ಅದನ್ನೇ ಉಳಿಸ್ಕೊಳ್ಳಿ ಅಂತಾರೆ.
ಅವರು ಆಡಿದ ಮಾತನ್ನ ಹೇಳಿ ಸರ್. ಇವಾಗ ನಮ್ಮ ಡಿ ಬಾಸ್ ಅವರೇ ಬಂದಿಲ್ಲ, ನಮ್ಮ ಡಿ ಬಾಸ್ ಅವ್ರ ಎತ್ತಿಗೆ ನೀವು ಸುಮ್ಮನೆ ಒಂದ್ಸತಿ ಬಂದು ತಿರುಗಿ ನೋಡ್ಬೋದು ಹಿಂದೆಗಡೆ ನಮ್ಮ ಡಿ ಬಾಸ್ ಅವ್ರ ಕ್ರೇಜ್ ಹೆಂಗಿದೆ, ಅವರ ಟ್ರೆಂಡ್ ಸೆಟ್ಟರ್ಗೆ ನಮ್ಮ ಅಭಿಮಾನಿಗಳು, ಅವ್ರ ಎತ್ಗಳಿಗೂ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ನಮಗೆ ಆ ನಿಟ್ಟಿನಲ್ಲಿ ತುಂಬ ಅಭಿಮಾನಿಗಳು.
ನೋಡ್ಬೋದು, ಇಲ್ಲೆಲ್ಲ ತುಂಬ ಅಭಿಮಾನಿಗಳು ಬಂದಿದ್ದಾರೆ.
ಅದಕ್ಕೆ ಯಾವ ಅದು ರಾಕ್ ಸ್ಟಾರ್ಸ್ ಅಂತ ಕರೀತಾರೆ, ಅಲ್ಲಿಂದ ನಿಂತ್ಕೊಂಡು ಡಿ ಬಾಸ್ ಅಂತ ಕರೀತಾರೆ. ನಮ್ಮ ಸೆಲೆಬ್ರಿಟಿ ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗೆ ಎತ್ಗಳಿಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟು ಬೆಲೆ ಕೊಡ್ತಾರೆ. ತುಂಬ ಖುಷಿ ಇದೆ.
ಹೌದು ಬ್ರದರ್, ಯಾಕೆಂದರೆ ಡಿ ಬಾಸ್ ಅವರು ನಿಮ್ಮ ಹತ್ರ ಕೂಡ ಎತ್ತುಗಳು ತಗೊಂಡಿದ್ದಾರೆ. ಸೊ ಅವ್ರಿಗೆ ನಮ್ಮ ಹಸು ಪ್ರಾಣಿಗಳ ಮೇಲೆ
ಹಾಂ, ನಮ್ಮ ಹತ್ರ ಒಂದು ಜೊತೆ ಹಳ್ಳಿಕಾರ ಎತ್ಕೊಂಡು ತೊಗೊಂಡಿದ್ದಾರೆ. ಆಮೇಲೆ ಅಲ್ಲಿ ಪುಂಗ್ನೂರು ತೊಗೊಂಡಿದ್ದಾರೆ.
ಅದು ಕೂಡ ತಗೊಂಡಿದ್ದಾರಾ?
ಪುಂಗ್ನೂರು ಅವ್ರದ್ದು ಅವ್ರು ಅವ್ರು ಅವ್ರದ್ದೇ ಪುಂಗ್ನೂರ್ದು. ಅವ್ರ ನನ್ನ ಹತ್ರ ಪೇ ದುಡ್ಡು ಕೊಟ್ಟು ಅಯ್ಯೋ ಅಯ್ಯೋ ಹೌದು ಅವ್ರಿಗೆ
ಅವ್ರಿಗೆ ಪ್ರಾಣಿಗಳ ಮೇಲಿರುವಂಥ ಪ್ರೀತಿ ಯಾರಿಗೂ ಇಲ್ಲ. ಸೊ ಅದಕ್ಕೆ ನಾವು ತುಂಬ ಖುಷಿ ಪಡ್ತೀವಿ.
ಹೌದು ಹೌದು ಬ್ರದರ್, ಹೌದು.
ಹಾಗೆ ನೋಡ್ಬೋದು, ಇದು ಕೂಡ ಹೊರ ರಾಜ್ಯದ್ದು, ನಮ್ಮ ರಾಜ್ಯದ್ದಲ್ಲ.
ಇದು ಕಾಂಕ್ರೇಜ್ ಅಂತ ರಾಜಸ್ಥಾನ್ ಕಡೆ ಸಾಕ್ತಾರೆ.
ಹಾಂ ಹೌದು,
ಸೊ ಗುಜರಾತ್ ರಾಜಸ್ಥಾನ್ ಕಡೆ ತುಂಬಾ ಇದಾವೆ. ಬಟ್ ಆದರೆ ಇದು ತುಂಬಾ ಕ್ವಾಲಿಟಿ ಆಗಿರೋ ಬ್ರೀಡು, ತುಂಬಾ ದೊಡ್ಡ ತನಕ್ಕೆ ಇವಾಗ ಕಡೆಗೆ ಬಿದ್ದಿರೋದು. ಇನ್ನ ಬೆಳಿತವೆ, ಇನ್ನ ಬೆಳಿತವೆ, ತುಂಬಾ ಬೆಳಿತವೆ ಎತ್ಗಳು.
ಈ ಕಡೆ ಬಿದ್ದಿದೆ.
ಆಮೇಲೆ ಅವ್ರ ಮನೇಲಿ ತುಂಬಾ ಬೆಳಿತವೆ ಎತ್ಗಳು, ತುಂಬಾ ಚೆನ್ನಾಗಿ ಸಾಕ್ತಾರೆ.
ಯಾ ಅಂದರೆ ತುಂಬ ಚೆನ್ನಾಗಿ ಸಾಕ್ತಾರೆ, ತುಂಬ ಪ್ರೀತಿ, ಅದು ಅಲ್ಲದೆ ತುಂಬ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ.
ಹೌದು ಬ್ರದರ್,
ನೋಡ್ಬೋದು ಬ್ರದರ್, ಯಾಕೆಂದರೆ ಈ ಥರ ಯಾರು ಕೂಡ ಸಾಕಲ್ಲ.
ಹೌದು ಬ್ರದರ್, ಹೌದು.
ಒಂದು ಎರಡು ಕಟ್ಟೋದೇ ಕಷ್ಟ ಅಂಥದ್ರಲ್ಲಿ ಅವರು ತುಂಬ ಸಾಕಿದ್ದಾರೆ.
ಇಲ್ಲ, ಅವ್ರ ಮನೇಲಿ ಹೆಚ್ಚು ಕಮ್ಮಿ ಒಂದು ಒಂದು ಇಪ್ಪತ್ತೈದು ಮೂವತ್ತು ರಾಸುಗಳು ಇದಾವೆ. ಅದಾದ್ಮೇಲೆ ಕುದುರೆಗಳೇ ಒಂದು ಎಪ್ಪತ್ತೆಂಬತ್ತು ಕುದುರೆಗಳಿದಾವೆ. ಸೊ ಅವ್ರ ಮನೇಲಿ ಅದೊಂಥರ ಒಂಥರ ಸ್ವರ್ಗಕ್ಕೆ ಮೂರು ಏಣು ಅದು ಫಾರ್ಮ್ ಹೌಸಲ್ಲಿ.
ಮನೆ ಮಕ್ಕಳಿದ್ದಾಗೆ ಸ್ವರ್ಗ,
ತುಂಬ ಚೆನ್ನಾಗಿ, ಫಾರ್ಮ್ ಹೌಸ್ ಅನ್ನೋಕ್ಕಿಂತ ಒಂಥರ ಪ್ರಾಣಿಗಳಿಗೆ ಅದೊಂದು <laughs> ತಂಗು ಸ್ಥಳ ಅದು.
ಪ್ರಾಣಿಗಳು ದೇ ದೇವಾಲಯನೇ ಅನ್ಬೋದು
ಅದು ಪ್ರಾಣಿಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಅಲ್ಲಿ ಮನುಷ್ಯರಿಗಿಂತ.
ಬ್ರದರ್. ಹಾಗೆ ನಿಮ್ಮ ಎತ್ತುಗಳು ಇದ್ದಾವೆ, ನಿಮ್ಮವು ಕೂಡ ಟಾಪ್ ಎತ್ತುಗಳೇ.
Thank you, thank you, thank you.
ಯಾಕೆಂದರೆ ಅವು ನಾಲ್ಕಲ್ಲ ಅನ್ಸುತ್ತೆ ಈಗ.
ನಮ್ ಡಿ ಬಾಸ್ ಅವ್ರ ಜೊತೆ ಎತ್ಗಳು ಕಟ್ಟಿದ್ರೆ ನಾವು ಟಾಪ್ ಎತ್ಕೊಳ್ಳಂತ ನಮ್ದು ಹೆಸರು ಬರುತ್ತೆ. ಬಟ್ ಅನ್ನೋಕ್ಕಿಂತ ಅಲ್ಲ, ನಮ್ಮ ರೈತರುಗಳು ನಮ್ಗಿಂತ ತುಂಬಾ ಚೆನ್ನಾಗಿದಾವೆ ಎತ್ಗಳು.
ಅಲ್ಲ, ನೀವು ಕೂಡ ಒಳ್ಳೊಳ್ಳೆ ಎತ್ತುಗಳು ಕಟ್ತೀರಾ.
ಎಲ್ಲಾರು ತುಂಬಾ ಒಳ್ಳೊಳ್ಳೆ ಎತ್ಗಳು ತುಂಬಾ ಚೆನ್ನಾಗಿ ಮೇಯಿಸ್ಕೊಂಡ್ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನಮ್ಗೆ. ಅದ್ರಲ್ಲಿ ನಮ್ದೇ ಟಾಪ್ ಅನ್ನೋದು ನಾನು ಹೇಳೋದ್ಕಿಂತ
ಅಲ್ಲ, ಟಾಪ್ ಅಂತ ಅಲ್ಲ, ಟಾಪಲ್ಲಿ ನಿಮ್ಮದು ಟಾಪು, ಟಾಪ್ ಎತ್ತುಗಳು.
ಅದೇ ಡಿ ಬಾಸ್ ಅವ್ರ ಎತ್ಗಳು ಪಕ್ಕದಲ್ಲಿ ಇದ್ದಾಗ ನಮ್ದು ಟಾಪ್ ಎತ್ಗಳೇ.
ನೋಡ್ಬೋದು ಎಷ್ಟು ಅಭಿಮಾನಿಗಳು ಬಂದಿದ್ದಾರೆ ಅಂತ.
ಹೌದೌದೌದೌದು. Thank you, thank you father.
ಅವ್ರ ಮೇಲಿರೋ ಅಭಿಮಾನ ತುಂಬ ಇದೆ.
ಹೌದು.
ಬನ್ನಿ ಬರ್ತಾರೆ, ಹಾಗೆ ನಿಮ್ಮ ಎತ್ತುಗಳ ಬಗ್ಗೆನೂ ಹೇಳ್ಬಿಡಿ, ಗೊತ್ತಿರೋದೆ ಹಾಗೆ ಇರಲಿ ಹೇಳಿ.
ಇಲ್ಲ
ನೋಡಿ ಸ್ನೇಹಿತರೆ, ಇವೆಲ್ಲ ಇವು ಹಿರಿಸಾವೆ ಸಂದೀಪ್ ಅವ್ರದ್ದು ಎತ್ತುಗಳು.
ಸ್ವಲ್ಪ ಒಳಗೆ ಕಟ್ಟು, ಆ ಕಡೆ ಕಟ್ಟು, ಆ ಕಡೆಗೆ ಬಿಸಿಲು ಜಾಸ್ತಿ ಆಯ್ತಿದ್ದು. ಎತ್ಗಳು ಆ ಕಡೆ ಹಿಂದಕ್ಕೆಲ್ಲರೂ ಕಟ್ಟರು ಸ್ವಲ್ಪ. ಅಯ್ಯ ಮಾಮ, ಹೈ
ನೋಡ್ಬೋದು ಜನಗಳ ಕ್ರೇಜ್ ಹೇಗಿದೆ ಅಂತ. ಬರೀ ಡಿ ಬಾಸ್ ಅವ್ರ ಎತ್ತುಗಳು ಬಂದಿರೋದಕ್ಕೆ ಆ ಕ್ರೇಜು. ಇನ್ನು ಡಿ ಬಾಸ್ ಬಂದರೆ ಜನ ಸಾಗರ.
ಹಾ ಏನಾಗಿದೆ? ಎತ್ತಾಕ್ತೀನಿ ಎತ್ತಾಕ್ತೀನಿ, ಅದು ಒಂಚೂರು ಆಯ್ತದೆ
ಬ್ರದರ್, ಹಾಗೆ ಈ ಎತ್ತುಗಳ ಬಗ್ಗೆ ಹೇಳ್ಬಿಡಿ, ಏನು ಎಲ್ಲೆಲ್ಲಿದ್ದಾವೆ?
ಬ್ರದರ್. ಇವು ನಮ್ಮ ಮನೇಲಿ ಕರುಗಳಿಂದ ಇದಾವೆ. ಆ ಒಂದು ನಾಲ್ಕಲ್ಲು, ಅದು ನಾಲ್ಕಲ್ಲೇ, ಇವಾಗ ನಾಲ್ಕಲ್ಲಿ ಬಿದ್ದಿರೋದು.
ಎರಡು ನಾಲ್ಕಲ್ಲು
ಹಾ,
ಅಂದರೆ ಕರುಗಳಿಂದ ಇವು ನಿಮ್ಮ ಹತ್ರನೇ ಇದ್ದಾವೆ.
ಯಾರು ಇದು ಮಾಡಿದಿರಾ, ಅದನ್ನ ಇಂಟರ್ವ್ಯೂ ಮಾಡಿದಿರಾ? ಇದು ನಮ್ಮ ಮನೇಲಿ ಕರುಗಳಿಂದ ಇದೆ. ಸೊ ನಾಲ್ಕಲ್ಲಲ್ಲಿ ಬಿದ್ದಿದೆ ಸರ್.
ನಾಲ್ಕಲ್ಲಿದ್ದಾವೆ ಈಗ. ಸ್ವಲ್ಪ ಮುಂದೆ ಬನ್ನಿ ಅಣ್ಣ, ಮುಂದೆ ಬನ್ನಿ, ಈ ಕಡೆ ಈ ಕಡೆ ಮುಂದೆ ಬನ್ನಿ. ಇವು ಅಣ್ಣ ತುಂಬ ಕಡೆ ಪ್ಲೇಸ್ ಮಾಡಿದ್ದಾವೆ, ಅಲ್ಲ ಹಾಲಲ್ಲೂ ಮಾಡಿದ್ದಾವೆ.
ಹಾ, ಎಲ್ಲ ಕಡೆ ಚಿಂತನೆ ಮಾಡಿದೆ ಬ್ರದರ್. ಹೌದು ಹೌದು, ಎಲ್ಲ ಕಡೆ ಚಿಂತನೆ ಮಾಡಿದೆ. ಆ ಹಾಲಲ್ಲಿಂದ ಪ್ರೈಸ್ ಮಾಡ್ಕೊಂಡು ಎರಡಲ್ಲಲ್ಲೂ ಪ್ರೈಸ್ ಮಾಡಿದ್ದೇವೆ, ನಾಲ್ಕಲ್ಲಲ್ಲೂ ಪ್ರೈಸ್ ಮಾಡ್ಕೊಂಡೇ ಬಂದಿದ್ದಾವೆ. ಸೊ ಇದು ನಮ್ಮ ಕಟ್ ಫೈನಲ್
ಅಂದರೆ ಇವು ನೀವು ಮಾರಿಲ್ಲ ಇನ್ನು, ತುಂಬ ವರ್ಷದಿಂದವೆ.
ಫೈನಲ್ಲು ಇನ್ನ ಮಾರಿಲ್ಲ ಬ್ರದರ್. ಇದು ಒಂಥರ ಮನೆ ಎತ್ಕೊಳ್ಳಿ, ತುಂಬಾ ಚೆನ್ನಾಗಿ ನಮ್ಗೆ ಅಡ್ಜಸ್ಟ್ ಆಗಿದೆ. ಕೊಡೋ ಇಂಟೆನ್ಷನ್ ಇಲ್ಲ, ಬಟ್ ತುಂಬಾ ಕಾಯಾಸ ಪಟ್ಟು ಯಾರ ಕೇಳಿದ್ರೆ ಹೌದು, ನಮ್ಮ ಬುಕ್ದಲ್ಲಿ ಹತ್ತು ಜೊತೆ ಎತ್ಕೊಳ್ ಕೊಟ್ಟೆ ಒಂದೇ ದಿನದಲ್ಲಿ.
ಇಷ್ಟಪಟ್ಟು ಕೊಟ್ಟರೆ ಕೊಡ್ತೀರಾ ಬೆಳೀಲಿ ಅಂತ.
ಬಟ್ ಅರೆ ಇವು ಒಂದ್ ಜೊತೆ ಕೊಡಕ್ಕೆ ಯಾಕೋ ಮನ್ಸಾಗ್ಲಿಲ್ಲ. ತುಂಬಾ ಜನ ಕೇಳಿದ್ರು, ಬಟ್ ಕೊಟ್ಟಿಲ್ಲ ನಾವು.
ಅಂದರೆ ಇದು ಮತ್ತು ಇದು ಪೇರು, ಅಂದರೆ ತುಂಬ ಚೆನ್ನಾಗಿ ಒಂದೇ ಹೈಟು ಸೈಜ್ ಕೊಂಡಿದ್ದಾವೆ.
ಹೌದು ಸರ್, ಹೌದು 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 ಹೌದು
ಸೊ ನಿಮಗೂ ಕೂಡ ತುಂಬ ತುಂಬ ಪ್ರೀತಿ ಎತ್ತುಗಳ ಮೇಲೆ.
ಹೌದು ಬ್ರದರ್, ಹೌದು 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 ಹೌದು
ಯಾಕೆಂದರೆ ನೀವು ಪುಂಗನೂರು ಗಿಡ್ಡ ಮತ್ತು ಮಲೆನಾಡು ಗಿಡ್ಡ ಹಾಗೆ bandur kuri ಎಲ್ಲ ಸಾಕಿದ್ದೀರಾ.
ಹೌದು ಬ್ರದರ್, ಹೌದು ಹೌದು ಬ್ರದರ್, ಹೌದು.
ಬನ್ನಿ ಬ್ರದರ್, ಹಾಗೆ ಕೊನೆಯಲ್ಲಿರೋ ಒಂದು ಪೇರ್ ಹೇಳ್ಬಿಡಿ ಅದನ್ನು. ನೋಡಿ ಸ್ನೇಹಿತರೆ, ಎಲ್ಲ ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಹಾಂ ಬ್ರದರ್, ಇವು ಬಗ್ಗೆ ಹೇಳಿ. ಅಂದರೆ ಇವು ಕೂಡ ಪೊಂಗನೂರು.
ಸರ್, ಇವು ಪುಂಗ್ನೂರು, ಇವು ನಮ್ಮ ಡಿ ಬಾಸ್ ಅವರು, ಡಿ ಬಾಸ್ ಅವ್ರದ್ದು ಪುಂಗ್ನೂರು ತಳಿಗಳು ಇವು. ಸೊ ನಮ್ಮನೇಲಿ ಹುಟ್ಟಿದ್ದು ಎರಡೂ. ಇವರು ಈ ಸತಿ ಬುಕ್ತಲ್ಲಿ ನಮ್ಮ ಜಾತ್ರೆಯಲ್ಲಿ ನೋಡಿ ನಮ್ಮ ಡಿ ಬಾಸ್ ಅವರು ತುಂಬಾ ಆಸೆ ಪಟ್ಟು ಆಯಾಸೆ ಪಟ್ಟು ಕೇಳಿದ್ರು. ಸೊ ಅದಕ್ಕೊಂದು ಒಳ್ಳೆ ಸೂಕ್ತವಾದ ಬೆಲೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಬೆಲೆ ಕಟ್ಟಿ ಆ ಪುಂಗ್ನೂರು ತಳಿಗಳು ಇವು ಬೇಕು ಅಂತ ಹೇಳ್ಬಿಟ್ಟು ಅವ್ರು ಗಾಡಿ ಮಾಡಿಸಿದ್ದಾರೆ ಇದಕ್ಕೆ ಸಪ್ರೇಟಾಗಿ. ಅದ್ರ ಮೇಲೆ ಕುತ್ಕೊಂಡು ಒಂದು ನೋಡೋದೇ.
ಅಂದರೆ ಬ್ರದರ್, ಬೆಲೆ ಅನ್ನೋದಕ್ಕಿಂತ ಅದ್ರ ಮೇಲಿರೋ ಪ್ರೀತಿ ಹೇಳ್ಬೋದು.
ಆ ಅದಕ್ಕೆ ಅವ್ರು ಬೆಲೆ ಕಟ್ಟಲ್ಲ, ಅದು ಪ್ರೀತಿಗೆ. ಬಟ್ ಆದ್ರೆ ಫಸ್ಟ್ ಟೈಮ್ ಎಕ್ಸ್ಪೋಸ್ ಮಾಡಿದ್ದೀನಿ ಇದು ರೇಟ್ನ. ಬಟ್ ಆದ್ರೆ ರೇಟೇ ಅವರು ಹೇಳ್ತಾ ಇಲ್ವಾ, ಅದನ್ನ ಅವರು ಹಿಂದೂ ಮುಂದೆ ನೋಡಲಿಲ್ಲ. ಆ ಬಿಡು ಸಂದೀಪ್ ಆಯಿತು ಅನ್ನೋ ಮಟ್ಟಕ್ಕೆ ಅವರು ಅದು ಲೆಕ್ಕಾಚಾರ ನೀವು ಸಾಕಿದ್ದೀರಾ, ಅದಕ್ಕೊಂದು ಗೌರವ ಒಂದು ಇದು ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ಸೊ ಆ ವಿಷಯದಲ್ಲಿ ನನಗೆ ಭಾರಿ ಅಭಿಮಾನ ಇದೆ ಸರ್ ಇವು ಪುಂಗ್ನೂರು ತಳಿಗಳು. ಆಮೇಲೆ ಇದ್ರ ಬಗ್ಗೆ ಭಾರಿ ತಿಳ್ಕೊಂಡಿದ್ದಾರೆ ನಮ್ಮ ಡಿ ಬಾಸ್ ಅವರು. ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದರಿಂದನೇ ಹಾಲಲ್ಲಿ ಅಭಿಷೇಕ ಮಾಡೋದು, ಆಮೇಲೆ ಇದ್ರ ಹಾಲು ತುಂಬ ಶ್ರೇಷ್ಠತೆ ಇದೆ, ತುಂಬ ತುಂಬ ಗುಣಮಟ್ಟದ್ದು ಅಂತ ಎಲ್ಲ ತುಂಬ ತಿಳ್ಕೊಂಡಿದ್ದಾರೆ. ಆಮೇಲೆ ಅವ್ರಿಗೆ ಜಾತಿ ವಿಂಗಡಣೆ ಬಗ್ಗೆ ಎಲ್ಲ ಗೊತ್ತು ಯಾವ ಥರ ಅಂತ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ.
ಹಾಗೆ ಬ್ರದರ್, ಇವೊಂದು ಪೇರ್ ನಿಮ್ಮವು ಇದ್ದಾವೆ.
ಹೌದು, ಇವ ಆರಲ್ಲು. ನೀವು ಒನ್ ಟ್ವೆಂಟಿ ಕೂಟ ಮಾಡಿದ್ದು ನಮ್ಮ ಜಾತ್ರೆ ಕೊನೆ ದಿನ. ಸೊ ಆ ಬುಕ್ತಲ್ಲಿ ಒನ್ ಟ್ವೆಂಟಿ ಕೂಟ ಮಾಡಿದ್ದು ಕೊನೆಯಲ್ಲಿ ಉಳ್ಕೊಂಡು ಇವು ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಪ್ರೈಸ್ ಮಾಡ್ಕೊ ಬರ್ತಾ ಇದ್ದೇವೆ, ಕೆಂಗಲ್ಲಿಂದ ಹಿಡ್ದು.
ಎಲ್ಲಿ ಬೂಕದಲ್ಲೇ ಮಾಡಿದ್ರಾ? ಉಳ್ಕೊಂಡದ್ದು ಪೇರ್ ಇವು. ಅಂದರೆ ತುಂಬ ಚೆನ್ನಾಗಿದ್ದಾವೆ.
ಏಯ್ ಏಕೆ
ಇವು ಕೂಡ ನೆಕ್ಸ್ಟು ಕಡೆಯಲ್ಲಿಗೆ ಒಳ್ಳೆ ಎತ್ತಾಗ್ತವೆ.
ಹೌದು, ಆರಲ್.
ನೋಡಿ ಸ್ನೇಹಿತರೆ, ಇಷ್ಟು ಕೂಡ ಹಿರಿಸಾವೆ ಸಂದೀಪ್ ಅವ್ರದ್ದು ಮತ್ತು ಡಿ ಬಾಸ್ ಅವ್ರದ್ದು ಎತ್ತುಗಳು ನೋಡ್ಬೋದು, ತುಂಬ ಇದ್ದಾವೆ ಚೆನ್ನಾಗಿ. ಸೊ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಡಿ ಬಾಸ್ ಅಭಿಮಾನಿಗಳು ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕೂಡ ನೋಡಲಿ.